ಒಂದೂರಿನಲ್ಲಿ ಒಬ್ಬ ರಾಜ ವಯಸ್ಸಾಗಿತ್ತು. ಅವನು ಪ್ರಾಮಾಣಿಕವಾದಂತಹ ವ್ಯಕ್ತಿಯನ್ನು ಹುಡುಕ್ತಾ ಇದ್ದ. ಒಮ್ಮೆ ರಾಜನು ಒಂದು ಘೋಷಣೆಯನ್ನು ಕೂಗ್ತಾನೆ. ಈ ಘೋಷಣೆಯಲ್ಲಿ ಏನಿತ್ತಪ್ಪ ಅಂದರೆ, ನನ್ನ ಬಳಿ ಕೆಲವು ಬೀಜಗಳಿವೆ, ಇವುಗಳನ್ನು ನೆಟ್ಟು ಉತ್ತಮವಾದ ಸಸಿಯನ್ನು ಬೆಳೆಸಿ ಆ ಸಸಿಗಳಿಂದ ಬಂದಂಥ ಹೂವನ್ನು ನನಗೆ ತಂದುಕೊಟ್ಟವರಿಗೆ ಈ ರಾಜ್ಯದ ಮುಂದಿನ ರಾಜನ ಅಧಿಕಾರವನ್ನು ಕೊಡುತ್ತೇನೆ ಎಂದು ಘೋಷಣೆಯನ್ನು ಕೂಗಿದರು. ಸೌಮ್ಯ ಸ್ವಭಾವದ ಹುಡುಗ ಅರ್ಜುನ್ ಕೂಡ ಬೀಜಗಳನ್ನು ತೆಗೆದುಕೊಂಡು ಬಂದ. ಎಲ್ಲ ಬೀಜಗಳನ್ನು ಎಲ್ಲ ಮಕ್ಕಳು ತೆಗೆದುಕೊಂಡು ಹೋದರು. ಅರ್ಜುನ್ ಮಡಿಕೆಯಲ್ಲಿ ಬೀಜವನ್ನು ನೆಟ್ಟು ನೀರನ್ನು ಹಾಕಿದನು. ತನ್ನ ತಾಯಿಯ ಎಲ್ಲ ಮಾರ್ಗದರ್ಶನದೊಂದಿಗೆ ಗಿಡಗಳನ್ನು ಬೆಳೆಸಬೇಕು ಅಂತಕ್ಕಂಥ ಭರವಸೆಯೊಂದಿಗೆ ಅರ್ಜುನ್ ಬೀಜಗಳನ್ನು ನೆಟ್ಟಗಳ ನಂತರ ಬೀಜಗಳು ಮೊಳಕೆ ಬಾರದಿದ್ದಕ್ಕಾಗಿ ಅರ್ಜುನ್ ತುಂಬ ಬೇಸರಗೊಂಡಿದ್ದ.
ಹಲವು ವಾರಗಳ.
ಹಾಗೂ ಇತರ ಎಲ್ಲ ವಿದ್ಯಾರ್ಥಿಗಳು ಅಂದರೆ ಮಕ್ಕಳು ಏನು ಮಾಡಿದರು, ಆ ಅರಮನೆಗೆ ಹೂವಿನ ಗಿಡಗಳನ್ನು ಹೂಗಳನ್ನು ತುಂಬಿದಂತಹ ಒಂದು ಕುಂಡಗಳನ್ನು ತೆಗೆದುಕೊಂಡು ಬಂದಿದ್ದನ್ನು ಅವನು ಗಮನಿಸುತ್ತಾ ಇದ್ದ. ಸೊ ಅದೇ ಸಂದರ್ಭದಲ್ಲಿ ರಾಜನು ಅಲ್ಲಿಗೆ ಪ್ರವೇಶವನ್ನು ಮಾಡ್ತಾನೆ. ಅವರ ಕೈಯಲ್ಲಿದ್ದಂಥ ಎಲ್ಲ ಹೂಗಳನ್ನು, ಹೂವಿನ ಗಿಡಗಳನ್ನು ನೋಡ್ತಾ ಇರ್ತಾನೆ. ಎಲ್ಲ ಹೂವಿನ ಗಿಡಗಳನ್ನು ನೋಡಿದ ನಂತರ ಆ ರಾಜ ಅರ್ಜುನನ ಬಳಿಗೆ ಹೋಗಿ ಅರ್ಜುನನ ಮುಖವನ್ನು ನೋಡಿ ನಕ್ಕು ನಿಧಾನವಾಗಿ, ಅರ್ಜುನ್, ನಿನ್ನ ಹೂ ಹೂವಿನ ಗಿಡ ಎಲ್ಲಿ ಮತ್ತು ಯಾಕೆ ನೀನು ಹೂವಿನ ಗಿಡವನ್ನು ಬೆಳೆಸಿಲ್ಲ ಎಂಬ ಪ್ರಶ್ನೆಯನ್ನು ಮಾಡ್ತಾ ಅವನನ್ನು ನಮ್ರತೆಯಿಂದ ಮಾತನಾಡಿಸುತ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಕೊಟ್ಟಂಥ ಎಲ್ಲ ಬೀಜಗಳನ್ನು ಕುದಿಸಿಕೊಟ್ಟಿದ್ದೆ, ಹಾಗಾಗಿ ನಿನ್ನ ಬೀಜಗಳು ಎಲ್ಲೂ ಕೂಡ ಮೊಳಕೆ ಒಡೆದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾನೆ. ತಕ್ಷಣವೇ ಅರ್ಜುನನಿಗೆ ರಾಜನು ಕಿರೀಟವನ್ನು ತೊಡಿಸುವುದರ ಮೂಲಕ ಮುಂದಿನ ಈ ರಾಜ್ಯದ ರಾಜ ನೀನೇ, ನಿನ್ನ ಪ್ರಾಮಾಣಿಕತನವನ್ನು ನಾನು ಮೆಚ್ಚಿದ್ದೇನೆ ಎಂದು ಹೇಳುತ್ತಾನೆ. ಮೊಳಕೆ ಒಡೆಯಲಾರದೆ ಇರತಕ್ಕಂತಹ ಕುದಿಸಿದ ಬೀಜಗಳನ್ನು ತೆಗೆದುಕೊಂಡು ಹೋಗಿ ಮೊಳಕೆ ಬಂದಿದೆ, ಗಿಡಗಳು ಹುಟ್ಟಿವೆ ಅಂತಕ್ಕಂತಹ ಮಡಿಕೆಯನ್ನು ತಂದಂತಹ ಎಲ್ಲ ಮಕ್ಕಳ ಮುಖದಲ್ಲಿ ಅಪರಾಧ ಭಾವನೆಯನ್ನು ರಾಜ ಗಮನಿಸಿದನು. ಈ ಕಥೆಯ ತಾತ್ಪರ್ಯ ಪ್ರಾಮಾಣಿಕತೆ.